ಸೆಲೆಬ್ರಿಟಿಗೆ ಡೆವಿಲ್ ದರ್ಶನ ತೋರಿದ ದಾಸ, ಗೆಳತಿಗಾಗಿ ಹೊಡೆದ ಏಟಿಗೆ ಶಿವನ ಪಾದ ಸೇರಿದ ಸ್ವಾಮಿ. ಪವಿತ್ರ ಗೌಡ ಸಹವಾಸ ಮಾಡಿ ಕೆಟ್ಟನ ಚಾಲೆಂಜಿಂಗ್ ಸ್ಟಾರ್. ಒಂದೇ ಪೋಸ್ಟ್ ಒಂದೇ ಹೊಡೆತಕ್ಕೆ ಮಟಾಶ್. ಶೆಡ್ನಲ್ಲಿ ಮರ್ಡರ್, ಮೋರಿಯಲ್ಲಿ ಸಿಕ್ತು ಡೆಡ್ ಬಾಡಿ. ಬಾಡಿ ಬಿಲ್ಡ್ ಮಾಡುವಾಗಲೇ ರಾಬರ್ಟ್ ಹ್ಯಾಂಡ್ ಲಾಕ್. 6 ದಿನ ಪೊಲೀಸ್ ಕಸ್ಟಡಿಯಲ್ಲಿ ದಚ್ಚು ಗ್ಯಾಂಗ್. ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಪವಿತ್ರ ಗೌಡ ಶಿಫ್ಟ್. ನಾಳೆ ಸ್ಥಳ ಮಹಜರು, ಅಸಲಿ ವಿಚಾರಣೆ ಆರಂಭ. ಸ್ಟಾರ್ ಆಗಿದ್ರೇನು ನನ್ನ ಗಂಡನ ಸಾವಿಗೆ ನ್ಯಾಯ ಕೊಡಿಸಿ, ರೇಣುಕಾಸ್ವಾಮಿ ಪತ್ನಿಯ ಕಣ್ಣೀರು. ಚಿತ್ರದುರ್ಗದಲ್ಲಿ ನಾಳೆ ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ. ತೆರಿಗೆ ಸಂಗ್ರಹಕ್ಕೆ ಅಧಿಕಾರಿಗಳಿಗೆ ಚುರುಕು, ಗುರಿ ಮುಟ್ಟದಿದ್ರೆ ಶಿಸ್ತು ಕ್ರಮ ಎಂದು ಎಚ್ಚರಿಕೆ. ಬಿಬಿಎಂಪಿ ಚುನಾವಣೆಗೆ ಪ್ರಿಪ್ರೇಷನ್ ನಡೀತಿದೆ ಅಂತಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್.